ಪ್ರಭು ಶ್ರೀರಾಮನು ರಾವಣನ ವಿರುದ್ಧ ವಾನರ ಸೇನೆಯ ಸಂಘಟನೆ ನಿರ್ಮಿಸಿದ್ರು. ಛತ್ರಪತಿ ಶಿವಾಜಿ ಮಹಾರಾಜರು ಹಿಂದೂಗಳ ಮೇಲೆ ಆಕ್ರಮಣ ಮಾಡುವಂತಹ ಇಸ್ಲಾಮಿ ಸುಲ್ತಾನರ ವಿರುದ್ಧ ಸಾಮಾನ್ಯ ಮಾವಳಿಗಳ ಸಂಘಟನೆಯನ್ನ ಮಾಡಿ ಹಿಂದಾವಿ ಸೌರಾಜ್ಯವನ್ನ ಸ್ಥಾಪಿಸಿದ್ರು. ಈ ಸಂಘಟನೆಯು ಧರ್ಮಕ್ಕಾಗಿ ತ್ಯಾಗ ಮಾಡುವ ಪ್ರೇರಣಾದಾಯಿ ವಿಚಾರದ ಮೇಲೆ ಆಗಿತ್ತು. ಇಂತಹ ನಿಸ್ವಾರ್ಥ ಸಂಘಟನೆ ನಿರ್ಮಾಣವಾದಾಗಲೇ ನಿಜವಾದ ಅರ್ಥದಲ್ಲಿ ರಾಮರಾಜ್ಯ ಮತ್ತು ಹಿಂದಾವಿ ಸ್ವರಾಜ್ಯ ಸಾಕಾರಗೊಳ್ತದೆ. ಪ್ರಸ್ತುತ ಕಾಲದಲ್ಲಿಯೂ ಇಂತಹ ಸಂಘಟನೆಯ ಅವಶ್ಯಕತೆ ಇರೋದ್ರಿಂದ ಪ್ರಭು ಶ್ರೀರಾಮನಂತೆ ಆದರ್ಶ ಸಂಘಟನೆ ನಿರ್ಮಿಸಲು ಕಟಿಬದ್ಧರಾಗೋಣ ಎಂದು ಹಿಂದೂ ಜನಜಾಗೃತಿ ಸಮಿತಿಯ ಶ್ರೀ ಮೋಹನ್ ಗೌಡ ಇವರು ಕರೆ ನೀಡಿದ್ರು. ಅವರು ಜುಲೈ 10ರಂದು ಮಂಗಳೂರಿನ ಭಗವತಿ ಕ್ಷೇತ್ರದ ಕೋಟಕ್ಕಲ ಆಡಿಟೋರಿಯಂನಲ್ಲಿ ನಡೆದ ಗುರುಪೂರ್ಣಿಮಾ ಮಹೋತ್ಸವದಲ್ಲಿ ಮಾತನಾಡಿದರು. ಶ್ರೀ ಮೋಹನ್ ಗೌಡ ಇವರು ಮುಂದುವರಿಸಿ, ಪ್ರಸ್ತುತ ಹಿಂದೂ ಸಮಾಜದ ಮೇಲೆ ಅನೇಕ ರೀತಿಯ ಆಘಾತಗಳಾಗ್ತಾ ಇದೆ. ಇತ್ತೀಚಿನ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅಮಾಯಕ ಹಿಂದೂಗಳ ಮೇಲೆ ದೌರ್ಜನ್ಯವೆಸಗಿದ ಘಟನೆಗಳು ಬೆಳಕಿಗೆ ಬಂದಿವೆ. ಇತ್ತೀಚೆಗೆ ಮಂಡ್ಯದಲ್ಲಿ ಮತಾಂತರರು ಗೋಹತ್ಯೆ ಮಾಡ್ತಾ ಇರುವಾಗ ಅನೇಕ ಹಿಂದೂಗಳು ಗೋರಕ್ಷಣೆ ಮಾಡಲು ಮುಂದಾದ್ರೆ ಪೊಲೀಸರು ಗೋರಕ್ಷಕರನ್ನೇ ಬಂಧಿಸಿದ್ರು. ವಕ್ಫ್ ಕಾನೂನಿನ ವಿರುದ್ಧ ಪಶ್ಚಿಮ ಬಂಗಾಳದ ಮುರ್ಷಿದಾಬಾದ್ನಲ್ಲಿ ಮತಾಂತರರು ಗಲಭೆಗಳನ್ನು ನಡೆಸಿದ್ರು. ಇದರಲ್ಲಿ ಪೊಲೀಸರ ಮೇಲೂ ಆಕ್ರಮಣವನ್ನ ಮಾಡಲಾಯಿತು. ಹಾಗೆಯೇ ಹಿಂದೂಗಳ ಮನೆಗಳು, ಅಂಗಡಿಗಳನ್ನ ಸುಡಲಾಯಿತು. ಉತ್ತರ ಪ್ರದೇಶ, ರಾಜಸ್ಥಾನ ಹಿಂದೂಗಳ ಧಾರ್ಮಿಕ ಮೆರವಣಿಗೆಗಳ ಮೇಲೆ ಮತಾಂತರರು ಕಲ್ಲು ತೂರಿ ಹಿಂಸಾಚಾರವನ್ನ ನಡೆಸಿದ್ರು. ಒಟ್ಟಾರೆ ಅಂಶವೇನೆಂದ್ರೆ, ಭಾರತದ ಮೇಲೆ ಆಂತರಿಕ ಮತ್ತು ಬಾಹ್ಯ ಶತ್ರುಗಳಿಂದ ನಡೀತಾ ಇರುವ ಆಕ್ರಮಣಗಳು ಕೇವಲ ವಿಸ್ತಾರಣವಾದವಾಗಿ ಅಲ್ಲ, ಬದಲಾಗಿ ಹಿಂದೂ ಧರ್ಮವನ್ನ ನಾಶಪಡಿಸಲು ನಡೀತಾ ಇದೆ. ಪಹಲ್ಗಾಮ್ನಲ್ಲಿ ಭಯೋತ್ಪಾದಕರು ದೇಶ ಕೇಳಿ ಗುಂಡು ಹಾರಿಸದೆ ಧರ್ಮ ಕೇಳಿ ಗುಂಡು ಹಾರಿಸಿದ್ರು. ಇನ್ನು ನಮ್ಮ ಮುಂದೆ ಲವ್ ಜಿಹಾದ್, ಲ್ಯಾಂಡ್ ಜಿಹಾದ್, ಮತಾಂತರದಂತಹ ಅನೇಕ ಸಮಸ್ಯೆಗಳು ಇವೆ. ಇವೆಲ್ಲವನ್ನ ನೋಡಿದಾಗ ಹಿಂದೆ ಪ್ರಭು ಶ್ರೀರಾಮರ ಕಾಲದಲ್ಲಿ, ಶಿವಾಜಿ ಮಹಾರಾಜರ ಕಾಲದಲ್ಲಿ, ಅಕ್ಕಬುಕ್ಕರ ಕಾಲದಲ್ಲಿ ಇದೇ ರೀತಿ ಧರ್ಮ ಸಂಕಟಗಳು ಎದುರಾಗ್ತಾ ಇದ್ದು, ಈ ಎಲ್ಲಾ ಸಂದರ್ಭಗಳಲ್ಲಿಯೂ ಅವರು ಗುರುಗಳ ಮಾರ್ಗದರ್ಶನ ಪಡೆದು ಧರ್ಮ ಸಂಸ್ಥಾಪನೆಯ ಕಾರ್ಯವನ್ನ ಮಾಡಿದ್ದಾರೆ. ಹಾಗಾಗಿ ಗುರು ಶಿಷ್ಯ ಪರಂಪರೆಗೆ ಹಿಂದಿನಿಂದಲೂ ಅಷ್ಟೇ ಮಹತ್ವವಿದೆ. ಈಗ ನಾವು ಸಹ ಇಂದಿನ ಗುರುಪೂರ್ಣಿಮೆಯ ದಿನ ಧರ್ಮ ಸಂಸ್ಥಾಪನೆಗಾಗಿ ಸಂಘಟಿತರಾಗಲು ಸಂಕಲ್ಪ ಮಾಡಬೇಕಾಗಿದೆ ಎಂದರು. ರಾಷ್ಟ್ರಧರ್ಮ ಸಂಘಟನೆಯ ಸಂಸ್ಥಾಪಕರಾದ ಶ್ರೀ ಸಂತೋಷ್ ಕೆಜಂಪ ಅವರು ಗುರುಗಳ ಮಹತ್ವವನ್ನ ಒತ್ತಿ ಹೇಳಿದ್ರು. ವಿದ್ಯಾರಣ್ಯರು ಮತ್ತು ರಾಮದಾಸ ಸ್ವಾಮಿಗಳಂತಹ ಮಹಾನ್ ಗುರುಗಳನ್ನ ಸ್ಮರಿಸ್ತಾ ಭಾರತಕ್ಕೆ ಈಗ ಗುರುಗಳ ಮಾರ್ಗದರ್ಶನ ಅತ್ಯಂತ ಅಗತ್ಯವಿದೆ ಎಂದರು. ಮುಂಬರುವ ಆಪತ್ಕಾಲದಲ್ಲಿ ದೇಶಕ್ಕೆ ಕ್ಷಾತ್ರ ತೇಜಸ್ಸಿನ ಅವಶ್ಯಕತೆ ಇದ್ದು, ಭಯೋತ್ಪಾದನೆಯಂತಹ ಸಮಸ್ಯೆ, ಯುವಜನತೆ ವ್ಯಸನಗಳ ಕಡೆ ಸಾಗ್ತಾ ಇರೋದು ಹಾಗೂ ಜಾತಿ ಭಾಷೆ ಹೆಸರಿನಲ್ಲಿ ಹಿಂದೂಗಳಲ್ಲಿ ನಡೀತಾ ಇರುವ ವಿಭಜನೆಯಂತಹ ಸಮಸ್ಯೆಗಳಿಗೆ ಹಿಂದೂಗಳ ಸಂಘಟನೆಯೇ ಏಕೈಕ ಪರಿಹಾರ ಎಂದರು. ಮಂಗಳೂರಿನ ಶಾಸಕರಾದ ಶ್ರೀ ವೇದವ್ಯಾಸ್ ಕಾಮತ್, ನ್ಯಾಯವಾದಿ ಬಾಲಕೃಷ್ಣ ಶರ್ಮಾ, ನ್ಯಾಯವಾದಿ ವಿನಯ್ ಕುಮಾರ್, ಸ್ಟೇಟ್ ಬ್ಯಾಂಕ್ ಹಿಂದೂ ಸೇವಾ ಸಮಿತಿ ಅಧ್ಯಕ್ಷರು ಯೋಗೀಶ್ ಸುರೇಂದ್ರ, ಸಾಮಾಜಿಕ ಕಾರ್ಯಕರ್ತರಾದ ಶ್ರೀ ಕಿರಣ್ ರೈ ಮತ್ತು 500ಕ್ಕೂ ಹೆಚ್ಚು ಹಿಂದೂ ನಿಷ್ಠರು, ಧರ್ಮಾಭಿಮಾನಿಗಳು ಉಪಸ್ಥಿತರಿದ್ದರು.
ಹಿಂದೂ ಜನಜಾಗೃತಿ ಸಮಿತಿ ಈ ವಿಚಾರವನ್ನ ಕೈ ತಗೊಂಡಿದೆ. ಅನೇಕ ಕಡೆ ಸಮಾವೇಶಗಳನ್ನ ಮಾಡಿದೆ. ಇದನ್ನ ನಾವು ನಿಯಮಬದ್ಧಾಗಿ, ಸುಸಜ್ಜಿತವಾಗಿ ಇದನ್ನ ಹೇಗೆ ಕಾರ್ಯ, ಅದು ನಿಜವಾದ ವಿದ್ಯೆ.
ಒಂದು 91 ವರ್ಷದ ಒಬ್ರು ನೀಲ್ಕಂಠ ಮಾಮ ಅಂತ ಒಬ್ರು ಕುರುಬ ಜನಾಂಗದ ವ್ಯಕ್ತಿಯ ಜೊತೆ ಸಮಯ ಕಳೆಯುವಂತ ಅನುಭವ ಇತ್ತು. ಒಂದು 50 ವೆರೈಟಿಯ ಹುಲ್ಲುಗಳ ಬಗ್ಗೆ ಬಾಯ್ಪಾಠದಲ್ಲಿ ಹೇಳ್ತಾರೆ. ಒಂದೊಂದು ಹುಲ್ಲು ಏನೇನು, ಯಾವ ರೀತಿ, ಯಾವ ಕಾಯಿಲೆಗೆ ಏನು ಅಂತ. ಇದು ಯಾವ ಪಠ್ಯ ಪುಸ್ತಕಗಳಲ್ಲಿ ಹೇಳ್ಕೊಡ್ತಾರೆ? ಈ ಸ್ಕಿಲ್ಡ್ ಬೇಸ್ಡ್ ಎಜುಕೇಶನ್ ಇದ್ದಾಗ ಸ್ವಾವಲಂಬತನ ಬರುತ್ತೆ. ಇವತ್ತು ಪ್ರತಿ ವರ್ಷ 8 ಮಿಲಿಯನ್ ಗ್ರಾಜುಯೇಟ್ಸ್ ಆಚೆ ಬರ್ತಾರೆ. 8 ಮಿಲಿಯನ್ ಗ್ರಾಜುಯೇಟ್ಸ್, ಡಿಪ್ಲೊಮಾ ಹೋಲ್ಡರ್ಸ್, ಅಂದ್ರೆ 80 ಲಕ್ಷ ಜನ ಆಚೆ ಬರ್ತಾರೆ ದೇಶದಲ್ಲಿ. 10%ಗೂ ಎಂಪ್ಲಾಯ್ಮೆಂಟ್ ಸಿಗಲ್ಲ. 10% ಎಂಪ್ಲಾಯ್ಮೆಂಟ್ ಸಿಗಲ್ಲ. ಇದು ಪರಿಸ್ಥಿತಿ. ನೆಕ್ಸ್ಟು, ಇತಿಹಾಸ ತಿಳಿದೇ ಅವನು ಇತಿಹಾಸ ಸೃಷ್ಟಿ ಮಾಡೋಕ್ಕಾಗಲ್ಲ. ಜರ್ಮನಿಯಲ್ಲಿ ಜ್ಯೂಸ್ ಮೇಲಾದ ಅತ್ಯಾಚಾರಕ್ಕೆ ಜರ್ಮನಿಯಲ್ಲೇನೆ ಜ್ಯೂಸ್ದು ಒಂದು ಪರ್ಸಿಕ್ಯೂಷನ್ ಮ್ಯೂಸಿಯಂ ಇದೆ. ನಾವು ರಜಾಕಾರ್ಗಳ ಬಗ್ಗೆ ಮಾತಾಡಿದಾಗ, ಮೊಘಲರ ಬಗ್ಗೆ ಮಾತಾಡಿದಾಗ, ನೋಕಾಹಳ್ಳಿ ಮೆಸಾಕರ್ ಬಗ್ಗೆ ಮಾತಾಡಿದಾಗ, ಬಂಧುಗಳೇ, ನಾವು ಒಂದೇ ಒಂದು ಕಾಶ್ಮೀರ್ ಫೈಲ್ನ ನೋಡಿದ್ ನಾವು. ಈ ತರ ಒಂದು 100 ಕಾಶ್ಮೀರ್ ಫೈಲ್ಗಳು ತೆಗಿಬೋದು, 100. ಪ್ರಾಯಶಃ ಇಡೀ ಪ್ರಪಂಚದಲ್ಲಿ ಹಿಂದೂಗಳ ಮೇಲೆ ಆಗಿರುವಂತ ಅತ್ಯಾಚಾರ ಯಾವ ಧರ್ಮದ ಮೇಲೂ ಆಗಿಲ್ಲ, ಯಾವ ಧರ್ಮದ ಮೇಲೂ ಆಗಿಲ್ಲ. ಇದು ನಾನು ಸುಮ್ಮನೆ ಭಾಷಣದ ಸರಕಾಗಿ ನಿಮ್ಮ ಹತ್ರ ಹೇಳ್ತಾ ಇಲ್ಲ, ನಾನು ಅಧ್ಯಯನ ಮಾಡಿ ಹೇಳ್ತಾ ಇರೋ ಮಾತು. ವೆಸ್ಟ್ ಬೆಂಗಾಲಿನಲ್ಲಿ ನಿರಂತರವಾಗಿ ಅತ್ಯಾಚಾರ, ನಿರಂತರವಾಗಿ ಅತ್ಯಾಚಾರ ಇವತ್ತು ನಡೀತಾ ಇದೆ. ಪ್ರಾಯಶಃ ನಮ್ಮ ದೇಶದಲ್ಲಿ ನಮ್ಮ ಮೇಲೆ ಆಗಿರುವಂತ ಅತ್ಯಾಚಾರ, ಈ ತರ ಅತ್ಯಾಚಾರ ಯಾವ ಪ್ರಪಂಚದಲ್ಲಿ ಯಾವ ದೇಶದಲ್ಲೂ ಆಗಿಲ್ಲ. ಆದ್ರೂ ಕೂಡ ನಾವು ಮೂಕ ಪ್ರೇಕ್ಷಕರಾಗಿ ನಾವು ಈ ತರ ಹಿಸ್ಟ್ರಿಯನ್ನ ಹೇಳಿದಾಗ ನಮ್ಮನ್ನ ಕೋಮುವಾದಿಗಳು ಅಂತ ಒಂದು ಹಣೆಪಟ್ಟನ್ನ ಕಟ್ತಾರೆ. ನಮ್ಮ ಮಕ್ಕಳಿಗೆ ನಮ್ಮ ಮೇಲೆ ಯಾವ ರೀತಿ ಅತ್ಯಾಚಾರ ಆಯ್ತು ಅಂತ ಗೊತ್ತಾಗ್ಲಿಲ್ಲ ಅಂದ್ರೆ ನಾಳೆ ಬರುವಂತ ಗಂಡಾಂತರಗಳ ಬಗ್ಗೆ ಯಾರಿಗೆ ಗೊತ್ತಾಗುತ್ತೆ?
ಖಿಲಾಫತ್ ಮೂವ್ಮೆಂಟ್ ಎಲ್ಲೋ ನಡೆದಿರೋ ಟರ್ಕಿಲ್ ಗಲಾಟೆ, ಆ ಮೋಪ್ಲಾಗಳು ಬಂದ್ಬಿಟ್ಟು ಕೊಚ್ಚಾಕಿದ್ರು ಇಲ್ಲೇ ಪಕ್ಕದಲ್ಲೇ. ಆ ಟಿಪ್ಪು ಸುಲ್ತಾನ್ ಆರಾಧಿಸ್ತಾರೆ ಕೂರ್ಗಲ್ಲಿ. ನನ್ನ ಕೊಡಗುನವರ ನನ್ನ ಅಣ್ಣ ತಮ್ಮಂದಿರಿಗೆ ಏನ್ ಮಾಡಿದ್ರು ಅನ್ನೋದನ್ನ ನಾವು ಹೇಳಿದ್ರೆ, ಅವನ್ ಯಾರೋ ಪುಣ್ಯಾತ್ಮನ್ ಕರೆಸ್ಬಿಟ್ಟು ಮೊನ್ನೆ ವೇದಿಕೆ ಮೇಲೆ ಟಿಪ್ಪು ಬಗ್ಗೆ ಗುಣಗಾನ.
ಈಗ ನಾನು
ಬಹಳ ಯಶಸ್ವಿಯಾಗಿ ನಡೆಸ್ತಾರೆ. ಇವತ್ತು ನಮ್ಮ ಶಿಕ್ಷಣದ ವ್ಯವಸ್ಥೆಗಳು ಹೇಗಿದೆ ಅಂತ ಕೇಳಿದ್ರೆ ಬಹಳ ಆಶ್ಚರ್ಯ, ದುಃಖನೂ ಆಗುತ್ತೆ. ಒಂದು ಕಡೆಗಳಲ್ಲಿ ಶಿಕ್ಷಣದ ವ್ಯವಸ್ಥೆಗಳಲ್ಲಿ ಒಂದೊಂದು ಮತ, ಒಂದೊಂದು ಪಂಥ ಅಥವಾ ವಿಚಾರಕ್ಕೆ ಸರಿಯಾಗಿ ಶಿಕ್ಷಣದ ವ್ಯವಸ್ಥೆಗಳನ್ನು ಅಳವಡಿಸಿಕೊಳ್ಳುವಂತಹ ಪ್ರಯತ್ನಗಳು, ಅದರಲ್ಲಿ ಕೂಡ ರಾಜಕೀಯವಾಗಿ ತಾವು ಬೆಳಿಬೇಕು ಅಂತ ಹೇಳುವಂಥ ದೃಷ್ಟಿಯಲ್ಲಿ ಬೇರೆ ಬೇರೆ ಪ್ರಯತ್ನಗಳು ಆಗ್ತಾ ಇರುವಾಗ ಮನಸ್ಸಿಗೆ ನೋವಾಗುತ್ತೆ. ಇದನ್ನ ಯಾವ ರೀತಿಯಲ್ಲಿ ಸರಿಪಡಿಸ್ಕೊಳ್ಬೇಕು ಅಂತ ಹೇಳೋದು ಗೊತ್ತಾಗಲ್ಲ. ಹಾಗಾಗಿ ಶಿಕ್ಷಣದ ವ್ಯವಸ್ಥೆಯಿಂದ ಈಗ ಎಲ್ಲೋ ಒಂದು ಕಡೆ ಶಿಕ್ಷಣದಲ್ಲಿ ನಮಗೆ ಯಾವ ರೀತಿಯ ನಮ್ಮತನವನ್ನು ತೋರಿಸಿಕೊಳ್ಳುವಂತ ವಿಚಾರಗಳು ಬೇಕು. ಧಾರ್ಮಿಕ ವ್ಯವಸ್ಥೆಗಳ ಚಿಂತನೆಯೊಂದಿಗೆ ನಮ್ಮ ಕೆಲಸ ಕಾರ್ಯಗಳು ಹೇಗೆ ಅನುಷ್ಠಾನ ಆಗಬೇಕು, ಇದನ್ನು ಬಾಲ್ಯದಿಂದಲೇ ಒಂದು ವ್ಯವಸ್ಥೆಯಿಂದ, ಶಿಕ್ಷಣದ ವ್ಯವಸ್ಥೆಯಿಂದ ಮಾಡುವಂತ ಪ್ರಯತ್ನಗಳಾದರೆ ಬಹಳ ದೊಡ್ಡದು, ಬಹಳ ಯಶಸ್ವಿ ಆಗಬಹುದು ಅಂತೇಳಿ ನನ್ನ ಭಾವನೆ. ಈಗಾಗಲೇ ಅವರು ಹೇಳುವಂತ ಮಾತನ್ನ ತಿಳ್ಕೊಂಡಾಗ ಒಂದು ಮಾತನ್ನ ನನಗೆ ಅರ್ಥ ಆಗುತ್ತೆ, ಕೆಲವೊಮ್ಮೆ ದುಃಖವೂ ಆಗುತ್ತೆ. ನಮಗೆ ಯಾರು ಶತ್ರುಗಳು? ನಮ್ಮ ವಿರೋಧಿಗಳನ್ನ ಎದುರಿಸುವಂಥದ್ದು ಬಹಳ ದೊಡ್ಡ ಕಷ್ಟ ಅಂತ ಹೇಳೋದು ಕಂಡ್ರೆ ಇವತ್ತಿನ ದಿನಕ್ಕೆ ನಮಗೆ ಕಷ್ಟ ಅಲ್ಲ. ನಮಗೆ ಶತ್ರುಗಳು ಯಾರು ಅಂತ ಕೇಳಿದ್ರೆ ನಮ್ಮವರೇ ಇದ್ದುಕೊಂಡು, ನಮ್ಮಲ್ಲೇ ಇದ್ದುಕೊಂಡು ನಮ್ಮ ವಿಚಾರಧಾರೆಯನ್ನ, ನಮ್ಮ ಸಂಸ್ಕೃತಿಯನ್ನು, ನಮ್ಮ ಚಿಂತನೆಗಳನ್ನ ಒಪ್ಪದಿಂತಂದವರೇ ನಮಗೆ ವಿರೋಧಿಗಳು. ಕೆಲವೊಂದ್ಸಲ ಅವರಿಗೆ ಮನಸ್ಸು ಮುಟ್ಟುವಾಗೆ ಆಗಬೇಕು ಅಂತ ಹೇಳಿ ಆದ್ರೆ ಈ ರೀತಿಯ ಕಾರ್ಯಕ್ರಮಗಳಲ್ಲಿ ಹೇಳಿದಂತಹ ಮಾತುಗಳನ್ನು ತಿಳ್ಕೊಂಡು ಅದನ್ನು ಅರಿವು ಮಾಡಿಸುವಷ್ಟು ಚಿಂತನೆಗಳು ಕೂಡ ಅವರ ಹತ್ರ ಇರಲ್ಲ. ಸ್ವತಃ ಅನುಭವಕ್ಕೆ ಬಂದ ನಂತರವೇ ಆ ಚಿಂತನೆಗಳು ಆಗುವಂತ ಪರಿಸ್ಥಿತಿ. ಹಿಂದೂ ಸಮಾಜದ ಪ್ರತಿಯೊಂದು ವ್ಯಕ್ತಿಗೆ ಸ್ವತಃ ಅನುಭವ ಆಗಿಯೇ ನಾವು ಸರಿಯಾಗಬೇಕು ಅಂತ ಹೇಳುವಂಥ ರೀತಿಯ ದುಃಖಗಳು ಕೂಡ ಕೆಲವೊಮ್ಮೆ ಬರುತ್ತೆ. ಹಾಗಾಗಿ ಇವತ್ತಿನ ನಮ್ಮವರೇ ಆದಂತಹ ವೈರಿಗಳ ಮಧ್ಯದಲ್ಲಿ ನಾವು ನಮ್ಮ ವಿಚಾರಧಾರೆ ಮತ್ತು ಹಿರಿಯರು ಬಹಳ ವಿಶೇಷವಾಗಿ ಸಹಸ್ರಾರು ವರ್ಷಗಳಿಂದ ನಡೆದು ಬಂದಂತ ವಿಚಾರಗಳನ್ನು ಅನುಷ್ಠಾನ ಮಾಡುವಂಥದ್ದು ಬಹಳ ಕಷ್ಟ ಸಾಧ್ಯತೆಗಳಾದವು. ಎಲ್ಲೋ ಒಂದು ಕಡೆ ಜನಸಂಖ್ಯೆಯಿಂದ ಆಗುವಂಥ ತೊಂದರೆಗಳು. ನಾನು ನಿನ್ನೆ ನಮ್ಮ ಗೃಹ ಸಚಿವರು ಮಾತಾಡ್ತಾ ಇರುವಂಥ ಸಂದರ್ಭದಲ್ಲಿ ನಾನು ಹೇಳಿದೆ, ಎಷ್ಟು ಜನ ಕೇಳಿದಿರಿ ಗೊತ್ತಿಲ್ಲ. ನಾನು ಹೇಳಿದೆ, ಗೋಮಾತೆಯ ಬಗ್ಗೆ ಒಂದು ಮಾತನ್ನ ಹೇಳಿದೆ. ಅವಾಗ ಗೃಹ ಸಚಿವರು ಒಂದು ಮಾತನ್ನ ಹೇಳಿದರು, 20 ವರ್ಷಗಳ 30 ವರ್ಷಗಳ ಹಿಂದೆ ಹೇಗಿತ್ತು ಮಂಗಳೂರು, ಈಗ ಹೇಗಾಗಿದೆ ಅಂತ ಹೇಳುವಂತ ಮಾತನ್ನ ಉಲ್ಲೇಖ ಮಾಡಿದರು. ನಮಗೆ ನಮ್ಮ ಮಾತಾಡುವಂತ ಸಮಯ ಮುಗ್ದಿತ್ತು, ಉತ್ತರ ಕೊಡ್ಲಿಕ್ಕೆ ಸಮಯ ಇಲ್ಲ ನಮಗೆ. ಅವತ್ತಿನ ವರ್ತಮಾನದ ಪಾಪ್ಯುಲೇಷನ್ ಮತ್ತು ಇವತ್ತಿನ ವರ್ತಮಾನದ ಪಾಪ್ಯುಲೇಷನ್ ನೋಡಿದಾಗ, ಅವತ್ತು ಇದ್ದಂಥ ಪಾಪ್ಯುಲೇಷನ್ ಇದ್ದಂಥ ಸಂದರ್ಭದಲ್ಲಿ ನಮ್ಮ ಮನೆಯ ಹೊರಗಡೆ ಬಂದೇ ಒಂದು ನೀರು ಮತ್ತು ಬೆಲ್ಲ ತೆಗೆದುಕೊಳ್ಳುವಂತ ವ್ಯಕ್ತಿಗಳು ಇವತ್ತು ಜನಸಂಖ್ಯೆಯ ಆಧಾರದಲ್ಲಿ ನಮಗಿಂತ ಬಲಿಷ್ಠವಾಗಿ ಬೆಳ್ಕೊಂಡು ಬಿಡುವಂತ ವಾತಾವರಣ ಆಗಿದೆ. ಹಾಗಾಗಿ ಬಹಳ ನಾವು ಎಲ್ಲೋ ಒಂದು ಕಡೆ ಒಂದು ರೀತಿಯ ಒಬ್ಬರಿಗೂ ಮನಸ್ಸಿಗೆ ನೋವಾಗದ ರೀತಿಯಲ್ಲಿ ನಡೆಸ್ಕೊಂಡು ಸಂಘಟಿತ ಮಾಡಬೇಕು ಅಂತ ಹೇಳುವಂತ ಮಾನಸಿಕತೆಯಿಂದ ಇರ್ತೀವಿ. ಅದರಲ್ಲಿ ತಮ್ಮ ತಮ್ಮ ಸ್ವಾರ್ಥವನ್ನ ಪಡ್ಕೊಳ್ಬೇಕು ಅಂತ ಹೇಳುವಂತ ಚಿಂತನೆ ಇರುವವರು
ಪೂರ್ಣಾವಧಿಯಾಗಿ ತಮ್ಮ ಜೀವನವನ್ನು ಹಿಂದೂ ಸಮಾಜಕ್ಕೆ ಸಮರ್ಪಣೆ ಮಾಡಿಕೊಂಡು ಗುರುಗಳ ಧರ್ಮ ಸಂಸ್ಥಾಪನೆ ಕಾರ್ಯವನ್ನು ಮಾಡುತ್ತಿದ್ದಾರೆ. ಇಂತಹ ಮಹಾನ್ ಕಾರ್ಯಕ್ಕೆ ತಾವೆಲ್ಲರೂ ತಮ್ಮ ಕ್ಷಮತೆಗನುಸಾರ ತ್ಯಾಗ ಮಾಡಿ ಧರ್ಮ ಕರ್ತವ್ಯವನ್ನು ನಿಭಾಯಿಸಬೇಕೆಂದು ವಿನಂತಿಸುತ್ತೇನೆ. ತಮ್ಮಂತಹ ದಾನಿಗಳ ತ್ಯಾಗದಿಂದ ಹಿಂದೂ ಜನಜಾಗೃತಿ ಸಮಿತಿಯ ಕಾರ್ಯವು ಭಾರತವಲ್ಲದೆ ವಿಶ್ವಾದ್ಯಂತ ಬೆಳಗುತ್ತಿದೆ. ಈ ಪವಿತ್ರ ಗುರುಪೂರ್ಣಿಮೆಯ ದಿನದಂದು ತಾವೆಲ್ಲರೂ ತಮ್ಮ ಕ್ಷಮತೆಗನುಸಾರ ದಾನವನ್ನು ಮಾಡಿ ಗುರುಕೃಪೆಗೆ ಗುರುತತ್ವಕ್ಕೆ ಏನು ಅಪೇಕ್ಷವಿದೆ ಎಂದು ನಾವು ತಿಳಿದುಕೊಳ್ಳುವವರಿದ್ದೇವೆ. ಸದ್ಯ ನಾವು ಹೊರಗಿನ ಪರಿಸ್ಥಿತಿ ಎಷ್ಟು ಅಸ್ಥಿರವಿದೆ ಎಂದು ನೋಡುತ್ತಿದ್ದೇವೆ. ಯಾರ ಜೀವನವೂ ಸುರಕ್ಷಿತವಾಗಿಲ್ಲ. ಎಲ್ಲೆಡೆ ಯುದ್ಧದ ಕಾವೇರಿದೆ. ಇಂತಹ ಸಮಯದಲ್ಲಿ ನಾವು ಸಾಧನೆ ಎಂದು ನಿರ್ದಿಷ್ಟವಾಗಿ ಏನು ಮಾಡಬೇಕಾಗಿದೆ ಎಂಬ ವಿಷಯದಲ್ಲಿ ಹಿಂದೂ ಜನಜಾಗೃತಿ ಸಮಿತಿಯ ಶ್ರೀ ಮೋಹನ್ ಗೌಡ ಇವರು ಮಾರ್ಗದರ್ಶನ ಮಾಡಲಿದ್ದಾರೆ. ಉದ್ಯಮಿಗಳಾದ ಈಗ ಶ್ರೀ ಕಿರಣ್ ರೈ ಇವರು ಶ್ರೀ ಮೋಹನ್ ಗೌಡ ಇವರನ್ನು ಸತ್ಕಾರ ಮಾಡಬೇಕಾಗಿ ವಿನಂತಿಸುತ್ತೇನೆ. ಶ್ರೀ ಮೋಹನ್ ಗೌಡ ಇವರು ಮೂಲತಃ ಉತ್ತರ ಕನ್ನಡ ಜಿಲ್ಲೆಯವರು. ಕಳೆದ 20 ವರ್ಷಗಳಿಂದ ಹಿಂದೂ ಜನಜಾಗೃತಿ ಸಮಿತಿಯಲ್ಲಿ ಕರ್ನಾಟಕ ರಾಜ್ಯ ವಕ್ತಾರರಾಗಿ ಕಾರ್ಯವನ್ನು ನಿರ್ವಹಿಸುತ್ತಿದ್ದಾರೆ. ಅವರು ರಾಷ್ಟ್ರ ಮತ್ತು ಧರ್ಮದ ವಿಷಯದಲ್ಲಿ ಅನೇಕ ಟಿವಿ ಚಾನೆಲ್ಗಳಲ್ಲಿ ಚರ್ಚೆಗಳಲ್ಲಿ ಭಾಗವಹಿಸಿ.
ಹಿಂದೂ ಧರ್ಮದ ನಮ್ಮ ಭಗವದ್ಗೀತೆ, ರಾಮಾಯಣ, ಮಹಾಭಾರತ ಇಂತಹ ಶಿಕ್ಷಣ ಕೊಡುವಂಥದ್ದು ಜಾತ್ಯತೀತ ತತ್ವಕ್ಕೆ ವಿರುದ್ಧ ಅಂತೆ. ಆದರೆ ನಮ್ಮ ನಿಮ್ಮೆಲ್ಲರ ತೆರಿಗೆ ಹಣದಲ್ಲಿ, ಸಾರ್ವಜನಿಕರ ತೆರಿಗೆ ಹಣದಲ್ಲಿ ಮದರಸಾ ಓಪನ್ ಮಾಡ್ಬೋದು. ಅವರಿಗೆ ಮಹಮ್ಮದ್ ಪೈಗಂಬರ ಬೋಧನೆಗಳನ್ನ, ಕುರಾನ್, ಹದೀಸ್ ಈ ಎಲ್ಲ ಇತಿಹಾಸವನ್ನು ಕಲಿಸಬಹುದು. ಅದು ಜಾತ್ಯತೀತ. ಇವತ್ತು ನಮ್ಮ ದೇಶದಲ್ಲಿ 4 ಲಕ್ಷ ಹಿಂದೂ ದೇವಸ್ಥಾನಗಳನ್ನು ಸರ್ಕಾರ ನಡೆಸುತ್ತೆ. ಮಂಗಳದೇವಿ ದೇವಸ್ಥಾನ, ಕದ್ರಿ ದೇವಸ್ಥಾನ, ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನ, ಚಾಮುಂಡಿ ದೇವಸ್ಥಾನ, ಇಂತಹ 4 ಲಕ್ಷ ದೇವಸ್ಥಾನಗಳನ್ನು ಸರ್ಕಾರ ನಡೆಸುತ್ತೆ. ಅದು ಜಾತ್ಯತೀತ. ಆದರೆ ಯಾವುದೇ ಒಂದು ಮಸೀದಿ, ಒಂದು ಚರ್ಚ್ಗಳನ್ನು ಸರ್ಕಾರ ನಡೆಸುತ್ತಾ? ಹಿಂದೂಗಳಿಗೆ ಒಂದು ಕಾನೂನು, ಅವರಿಗೊಂದು ಕಾನೂನು. ಈ ರೀತಿಯಾಗಿ ಜಾತ್ಯತೀತ ಹೆಸರಿನಲ್ಲಿ ಯಾವ ರೀತಿಯಾಗಿ ಧರ್ಮ ನಿರಪೇಕ್ಷ ಸಂವಿಧಾನದ ಮೂಲಕ ಹಿಂದೂಗಳ ಮೇಲೆ, ಹಿಂದೂಗಳ ಧಾರ್ಮಿಕ ಶ್ರದ್ಧೆ ಮೇಲೆ ಅಟ್ಯಾಕ್ ಮಾಡ್ತಾ ಇದ್ದಾರೆ. ಇದು ನಮ್ಮ ಗಮನಕ್ಕೆ ಬರ್ತಾ ಇದೆ. ಈಗಾಗಲೇ ನಮ್ಮ ದೇಶದ ಸಂವಿಧಾನದಲ್ಲಿ 105 ಬಾರಿ ತಿದ್ದುಪಡಿ ಮಾಡಿದ್ದಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 368ನೇ ವಿಧಿಯನ್ನ ತಿದ್ದುಪಡಿಗೋಸ್ಕರನೇ ಇಟ್ಟಿದ್ದಾರೆ. 106ನೇ ಬಾರಿ ತಿದ್ದುಪಡಿ ಮಾಡಿ ಕಾನೂನು ಬಾಹಿರ, ಸಂವಿಧಾನ ಬಾಹಿರವಾಗಿ ನಮ್ಮ ದೇಶದ ಸಂವಿಧಾನದಲ್ಲಿ ಹಾಕಿದಂತ ಜಾತ್ಯತೀತ ಮತ್ತು ಸಮಾಜವಾದ ಶಬ್ದವನ್ನು ತೆಗೆದು ಭಾರತದ ಸಂವಿಧಾನದಲ್ಲಿ ಹಿಂದೂ ರಾಷ್ಟ್ರ ಶಬ್ದವನ್ನು ಸೇರಿಸಬಹುದು. ಅದು ನಮ್ಮ ನಿಮ್ಮೆಲ್ಲರ ಹಕ್ಕಾಗಿದೆ. ಯಾಕಂದ್ರೆ ನಮ್ಮ ದೇಶದ ವಿಭಜನೆ ಧರ್ಮದ ಆಧಾರದ ಮೇಲೆ ಆಯಿತು. ಅವರಿಗೆ ಪಾಕಿಸ್ತಾನ, ಬಾಂಗ್ಲಾದೇಶ, ಅದನ್ನ ಕೂಡಲೇ Islamic State of Bangladesh, Pakistan ಅಂತ ಮಾಡಿದರು. ಇದನ್ನ ಹಿಂದೂ ರಾಷ್ಟ್ರ ಅಂತ ಮಾಡಬೇಕಿತ್ತು, ಅದನ್ನ ಮಾಡಲಿಲ್ಲ. ಅದನ್ನು ಈಗ ಮಾಡ್ಲಿಕ್ಕೆ ಅವಕಾಶ ಇದೆ. ಅದಕ್ಕಾಗಿ ನಾವು ನೀವೆಲ್ಲರೂ ಸೇರಿ ಇವತ್ತು ಆಗ್ರಹ ಮಾಡಬೇಕಾಗಿದೆ ಬಂಧುಗಳೇ.
ಹೀಗೆ ನಾವು ಈ ಸಂದರ್ಭದಲ್ಲಿ ಯಾವ ರೀತಿ ಗುರುಗಳು ಧರ್ಮಾಧಿಷ್ಠಿತ ಸನಾತನ ರಾಷ್ಟ್ರದ ಸ್ಥಾಪನೆಯನ್ನ ಇತಿಹಾಸದಲ್ಲಿ ಮಾಡಿದರೋ, ಅದೇ ರೀತಿಯಲ್ಲಿ ಭವಿಷ್ಯದ ಸಂವಿಧಾನ ಧರ್ಮಾಧಿಷ್ಠಿತವಾಗಬೇಕಾಗಿದೆ. ಅಂದಾಗ ನಮ್ಮ ಮಕ್ಕಳು ಧರ್ಮಾಧಿಷ್ಠಿತವಾಗಲಿಕ್ಕೆ ಸಾಧ್ಯ ಇದೆ ಬಂಧುಗಳೇ. ಈಗಾಗಲೇ ಶಾಸಕರು ಹೇಳಿದರು, ಯಾಕೆ ಇಷ್ಟೆಲ್ಲ ಆಕ್ರಮಣ ನಮ್ಮ ಮೇಲೆ ನಡೀತಾ ಇದೆ. ಪಕ್ಕದ ಶಿವಮೊಗ್ಗದಲ್ಲಿ ಓ ಮುಸಲ್ಮಾನ ಮನೆ ಎದುರಿಗೆ ಗಣಪತಿ ಮೂರ್ತಿ, ನಾಗದೇವತೆ ಮೂರ್ತಿ ಇದ್ದಿದ್ದಕ್ಕಾಗಿ ಪ್ರತಿದಿನ ಎದ್ದ ತಕ್ಷಣ ಇದನ್ನು ನೋಡ್ಬೇಕಂತೇಳಿ ಅವನ ಕಾಲಿಂದ ಒದ್ದು ಚರಂಡಿಗೆ ಎಸಿತಾನ ಅದನ್ನ. ಆದ್ರೆ ನಮಗೇನೂ ಅನಿಸೋದಿಲ್ಲ. ಮಂಗಳೂರಿನಲ್ಲಿ ಸುಹಾಸ್ ಶೆಟ್ಟಿಯನ್ನ ಬರ್ಬರವಾಗಿ ಭೀಕರವಾಗಿ ಹಾಡು ಹಗಲೇ ಹತ್ಯೆಯನ್ನ ಮಾಡ್ತಾರೆ. ಆಳುವ ಸರ್ಕಾರ ಅವರ ಮನೆಗೆ ಕನಿಷ್ಠ ಸಾಂತ್ವನ ಹೇಳಲಿಕ್ಕೆ ಹೋಗಲ್ಲ. ಆದರೆ ಒಬ್ಬ ಅಬ್ದುಲ್ ರೆಹಮಾನ್ ಹತ್ಯೆ ಆದಾಗ ಇಡೀ ಸರ್ಕಾರ, ಕ್ಯಾಬಿನೆಟ್ ನಮ್ಮ ಮಂಗಳೂರಿಗೆ ಬರುತ್ತೆ. ಒಬ್ಬ ಸಚಿವರು ಬಂದರು ಅವರ ಮನೆಗೆ 50 ಲಕ್ಷ ರೂಪಾಯಿ ಪರಿಹಾರವನ್ನು ಕೊಡ್ತಾರೆ. ಆದರೆ ಹಿಂದೂ ಕಾರ್ಯಕರ್ತರಿಗೆ ಅವರ ಜೀವಗಳಿಗೆ ಬೆಲೆ ಇಲ್ವಾ?
ಶ್ರೀ ಮೋಹನ್ ಗೌಡ ಇವರು ನೀಡಿದ ಬೋಧಪ್ರದ ಮಾರ್ಗದರ್ಶನದ ಮೂಲಕ ತಮಗೆಲ್ಲರಿಗೂ ಪ್ರೇರಣೆ ದೊರಕಿರಬಹುದು. ಇದರಿಂದ ನಮಗೆ ಆನಂದ ಪ್ರಾಪ್ತಿಯಾಗಿ ಸಾಧನೆಯನ್ನು ಮಾಡುವುದು ಎಷ್ಟು ಅವಶ್ಯಕವಾಗಿದೆ ಎಂದು ಖಂಡಿತವಾಗಿಯೂ ತಮ್ಮ ಗಮನಕ್ಕೆ ಬಂದಿರಬಹುದು. ಆದುದರಿಂದ ತಾವೆಲ್ಲರೂ ಸಾಧನೆ ಮಾಡುವ ಮತ್ತು ಕ್ರಿಯಾಶೀಲತೆಯಿಂದ ರಾಷ್ಟ್ರಧರ್ಮ ಕಾರ್ಯ ಮಾಡುವ ಸಂಕಲ್ಪವನ್ನು ಈ ಗುರುಪೂರ್ಣಿಮೆಯ ಮಂಗಳಕರ ದಿನದಂದು ಮಾಡೋಣ. ಕಾರ್ಯಕ್ರಮ ಕೇವಲ 15 ನಿಮಿಷಗಳಲ್ಲಿ ಮುಕ್ತಾಯವಾಗುತ್ತದೆ. ಆದುದರಿಂದ ಎಲ್ಲರೂ ಕಾರ್ಯಕ್ರಮದ ಪೂರ್ಣ ಲಾಭವನ್ನು ಪಡೆದುಕೊಳ್ಳಬೇಕಾಗಿ ಕೇಳಿಕೊಳ್ಳುತ್ತೇನೆ. ಈಗ ನಾವು ಮುಂದಿನ ಕಾರ್ಯಕ್ರಮವಾಗಿ ಸ್ವಸಂರಕ್ಷಣಾ ಪ್ರಶಿಕ್ಷಣ ವರ್ಗದ ವಿಡಿಯೋವನ್ನು ನೋಡುವವರಿದ್ದೇವೆ. ಇಂದು ಹಿಂದೂಗಳ ಮೇಲೆ ಅನೇಕ ರೀತಿಯ ಆಕ್ರಮಣಗಳಾಗುತ್ತಿವೆ. ಸದ್ಯದ ಪರಿಸ್ಥಿತಿಯಲ್ಲಿ ಮನೆಯಿಂದ ಹೊರಗೆ ಹೋದ ವ್ಯಕ್ತಿ ಸುರಕ್ಷಿತವಾಗಿ ಮನೆಗೆ ಹಿಂದಿರುಗುತ್ತಾರೆ ಎಂದು ಖಾತ್ರಿ ನೀಡಲು ಆಗುತ್ತಿಲ್ಲ. ಇದಕ್ಕೆ ನಾವು ಸಾಧನೆಯ ಅಭಾವದಿಂದ ಭಕ್ತಿರಹಿತ ಮತ್ತು ನಿಶಕ್ತರಾಗಿರುವುದೇ ಕಾರಣವಾಗಿದೆ. ಇದಕ್ಕಾಗಿ ನಮ್ಮಲ್ಲಿ ಸಾಧನೆಯಿಂದ ಭಕ್ತಿ ಮೂಡುವುದು ಮತ್ತು ಶೌರ್ಯ ಜಾಗರಣೆ.